ಶಂತನು ಸತ್ಯವತಿಯನ್ನು ವಿವಾಹ ಮಾಡಿಕೊಂಡು ಸುಖ ಸಂತೋಷದಲ್ಲಿ ಇರತೊಡಗಿದ. ಕಾಲಕ್ರಮದಲ್ಲಿ ಸತ್ಯವತಿ ಇಬ್ಬರು ಮಕ್ಕಳನ್ನು ಹಡೆದಳು. ಮೊದಲನೆಯವನೇ ಚಿತ್ರಾಂಗದ, ಎರಡನೆಯವನು ವಿಚಿತ್ರವೀರ್ಯ. ಶಂತನುವಿನ ಮರಣಾನಂತರ ಭೀಷ್ಮ ಚಿತ್ರಾಂಗದನಿಗೆ ಪಟ್ಟ ಕಟ್ಟಿದ. ಆದರೆ ಸ್ವಲ್ಪ ಕಾಲದಲ್ಲೇ ಅವನು ಗಂಧರ್ವನೊಡನೆ ಹೋರಾಡಿ ಸತ್ತ. ಭೀಷ್ಮ ಚಿತ್ರಾಂಗದನ ತಮ್ಮ ವಿಚಿತ್ರವೀರ್ಯನನ್ನು ಸಿಂಹಾಸನದಲ್ಲಿ ಕೂರಿಸಿದ. ಅವನಿನ್ನೂ ಚಿಕ್ಕವನಾದುದರಿಂದ ಭೀಷ್ಮನೇ ರಾಜ್ಯಾಡಳಿತದ ಸೂತ್ರವನ್ನು ವಹಿಸಿಕೊಂಡಿದ್ದ. ಅವನ ಶಕ್ತಿ, ಸಾಮರ್ಥ್ಯ, ಜಾಣ್ಮೆಗಳಿಂದಾಗಿ ಆಡಳಿತ ಸುಸೂತ್ರವಾಗಿದ್ದು ಹಸ್ತಿನಾಪುರದಲ್ಲಿ ಶಾಂತಿ ನೆಲೆಸಿತ್ತು. ವರುಷಗಳುರುಳಿದವು. ವಿಚಿತ್ರವೀರ್ಯ ಯುವಕನಾದ. ಕಾಶಿಪಟ್ಟಣದಲ್ಲಿ ರಾಜಕುಮಾರರಿಗೆಂದು ಕ್ರೀಡಾಯುದ್ಧದ ಏರ್ಪಾಟಾಗಿತ್ತು. ಈ ಯುದ್ಧದಲ್ಲಿ ಗೆದ್ದವರಿಗೆ ಕಾಶಿರಾಜ ತನ್ನ ಮೂವರು ಕುಮಾರಿಯರಾದ ಅಂಬೆ, ಅಂಬಿಕೆ ಮತ್ತು ಅಂಬಾಲಿಕೆಯರನ್ನು ಧಾರೆ ಎರೆದು ಕೊಡುವುದಾಗಿ ಸಾರಿದ್ದ. ಈ ಸುದ್ದಿ ಹಸ್ತಿನಾಪುರವನ್ನೂ ತಲುಪಿತು. ಕ್ರೀಡಾಯುದ್ಧದಲ್ಲಿ ಭಾಗವಹಿಸಲು ಸ್ವತಃ ಭೀಷ್ಮನೇ ಹೊರಟ. ಅಪರೂಪ ಲಾವಣ್ಯವತಿಯಾದ ರಾಜ ಕುಮಾರಿಯನ್ನು ವಿವಾಹವಾಗಲು ಕಾಶಿರಾಜನಲ್ಲಿಗೆ ನೂರಾರು ಮಂದಿ ರಾಜಕುಮಾರರು ಬಂದು ಸೇರಿದ್ದರು. ಭೀಷ್ಮನ ಪ್ರತಿಜ್ಞೆ ಯನ್ನು ಬಲ್ಲವರಾಗಿದ್ದ ರಾಜಕುಮಾರರು ಭೀಷ್ಮನು ಅಲ್ಲಿಗೆ ಬಂದುದನ್ನು ನೋಡಿ ಗೇಲಿ ಮಾಡಿದರು. ಭೀಷ್ಮನಂತಹ ಪರಾಕ್ರಮಿಯನ್ನು ಎದುರಿಸಿ ಗೆಲ್ಲುವವರಾದರೂ ಯಾರು? ಭೀಷ್ಮ ಕ್ರೀಡಾಯುದ್ಧದಲ್ಲಿ ಜಯಿಸಿ ಕಾಶಿರಾಜನ ಮೂವರು ಹೆಣ್ಣು ಮಕ್ಕಳನ್ನು ತನ್ನ ರಥದಲ್ಲಿ ಕೂರಿಸಿಕೊಂಡು ಹಸ್ತಿನಾಪುರದ ಕಡೆಗೆ ಹೊರಟ. ಮಾರ್ಗ ಮಧ್ಯದಲ್ಲಿ ಭೀಷ್ಮ ಶಾಲ್ವರಾಜನನ್ನೆದುರಿಸಬೇಕಾಯಿತು. ಕಾಶಿರಾಜನ ದೊಡ್ಡ ಮಗಳಾದ ಅಂಬೆಯನ್ನು ಶಾಲ್ವರಾಜನಿಗೆ ವಿವಾಹ ಮಾಡಿಕೊಡುವುದಾಗಿ ಮೊದಲೇ ನಿಶ್ಚಯವಾಗಿತ್ತು. ತಾನು ವಿವಾಹವಾಗಬೇಕಿದ್ದ ಅಂಬೆಯನ್ನು ಭೀಷ್ಮ ಕರೆದೊಯ್ಯುತ್ತಿದ್ದುದನ್ನು ಅರಿತ ಅವನು ಅಂಬೆಯನ್ನು ಕರೆದೊಯ್ಯಲು ಭೀಷ್ಮನೊಂದಿಗೆ ಸೆಣಸಿ ನಿಂತ. ಭೀಷ್ಮ ಶಾಲ್ವನನ್ನು ಸೋಲಿಸಿ ಹಸ್ತಿನಾಪುರ ಸೇರಿದ. ಭೀಷ್ಮ ತನಗಾಗಿ ಆ ಹೆಣ್ಣು ಮಕ್ಕಳನ್ನು ತಂದಿರಲಿಲ್ಲ. ವಿಚಿತ್ರವೀರ್ಯನಿಗೆಂದು ಗೆದ್ದು ತಂದಿದ್ದ. ಆದರೆ ಭೀಷ್ಮನು ಕರೆತಂದಿದ್ದ ಮೂವರು ರಾಜಕುಮಾರಿಯರಲ್ಲಿ ಹಿರಿಯವಳಾದ ಅಂಬೆಯು ಶಾಲ್ವರಾಜನನ್ನು ವರಿಸಲು ಮನಸ್ಸು ಮಾಡಿದ್ದರಿಂದ ತಾನು ವಿಚಿತ್ರವೀರ್ಯನನ್ನು ವಿವಾಹವಾಗುವುದಿಲ್ಲ ಎಂದು ಭೀಷ್ಮನಲ್ಲಿ ಹೇಳಿದಳು.
ತನ್ನನ್ನು ಶಾಲ್ವನ ಬಳಿಗೆ ಕಳುಹಿಸಿಕೊಡಲು ಕೋರಿದಳು. ಒಲ್ಲದ ಅಂಬೆಯನ್ನು ವಿಚಿತ್ರವೀರ್ಯನಿಗೆ ಕಟ್ಟಲು ಭೀಷ್ಮನಿಗೂ ಮನಸ್ಸಾಗಲಿಲ್ಲ. ಅವಳ ಕೋರಿಕೆಯಂತೆ ಭೀಷ್ಮ ಅಂಬೆಯನ್ನು ಅರಮನೆಯ ಕೆಲವು ಯುವತಿಯರ ಜೊತೆ ಮಾಡಿ ಶಾಲ್ವರಾಜನ ಬಳಿಗೆ ಕಳುಹಿಸಿಕೊಟ್ಟ. ಶಾಲ್ವರಾಜ ಅಂಬೆಯನ್ನು ಸ್ವೀಕರಿಸಲು ಸಿದ್ಧನಿರಲಿಲ್ಲ. ನೀನು ಯಾರ ಜೊತೆಯಲ್ಲಿ ಹೋದೆಯೋ ಅವನ ಬಳಿಗೆ ಹೋಗು ಎಂದು ಬಿಟ್ಟ. ಭೀಷ್ಮನಿಂದಾದ ಅಪಮಾನವನ್ನು ಶಾಲ್ವರಾಜ ಮರೆತಿರಲಿಲ್ಲ. ತಾನು ಪ್ರೀತಿಸಿದ್ದ ಶಾಲ್ವರಾಜ ಹೇಳಿದುದನ್ನು ಕೇಳಿ ಅಂಬೆಯ ಮನಸ್ಸಿಗೆ ಭಾರಿ ನೋವಾಯಿತು. ದುಃಖ ಹೃದಯ ಹೊತ್ತು ಭೀಷ್ಮನಲ್ಲಿಗೆ ಬಂದು ನಡೆದದ್ದನ್ನೆಲ್ಲ ಹೇಳಿದಳು. ಭೀಷ್ಮನಿಗೂ ತಾನೆಂಥ ತಪ್ಪು ಮಾಡಿದೆ ಎನಿಸಿತು. ಕಡೆಗೆ ಅಂಬೆಯನ್ನು ವಿಚಿತ್ರವೀರ್ಯನಿಗೆ ಮದುವೆ ಮಾಡಲು ಯೋಚಿಸಿದ. ಆದರೆ ವಿಚಿತ್ರವೀರ್ಯ ಇನ್ನೊಬ್ಬನಲ್ಲಿ ಮನಸ್ಸಿಟ್ಟವಳನ್ನು ನಾನು ವಿವಾಹವಾಗುವುದಿಲ್ಲ ಎಂದು ಅಂಬೆಯನ್ನು ತಿರಸ್ಕರಿಸಿದ. ಅಂಬೆಗೆ ಈ ಅಪಮಾನಗಳನ್ನು ಸಹಿಸಲಾಗಲಿಲ್ಲ. ಕಡೆಗೆ ತನ್ನ ಸ್ಥಿತಿಗೆ ಕಾರಣನಾದ ಭೀಷ್ಮನನ್ನೇ ತನ್ನನ್ನು ವಿವಾಹವಾಗಲು ಕೋರಿದಳು. ಭೀಷ್ಮ ಒಪ್ಪುವನೇ? ಅದು ಅವನ ಪ್ರತಿಜ್ಞೆಗೆ ಭಂಗ ತರುತ್ತದೆಯಲ್ಲವೇ? ನಾನೊಲ್ಲೆ ಎಂದು ಬಿಟ್ಟ.